ವೇದಿಕೆಯಲ್ಲಿರುವ ಮತ್ತು ನನ್ನ ಎದುರು ಆಸೀನರಾಗಿರುವಂತಹ ಹಿರಿಯರೇ ಮತ್ತು ಎಲ್ಲ ಆತ್ಮೀಯರೇ, ನನ್ನ ವಿದ್ಯಾಗುರುಗಳಾದಂತಹ ಇವತ್ತಿನ ಕೇಂದ್ರ ಬಿಂದುವಾದಂತಹ ಪ್ರೊಫೆಸರ್ ಅರವಿಂದ್ ಮಾಲಗತ್ತಿ ಅವರೇ, ಎರಡು ಪುಸ್ತಕಗಳ ಬಗ್ಗೆ, ಮಹಾಮೌನ ಮಥನ ಎರಡು ಈ ಸಂಪುಟಗಳ ಬಗ್ಗೆ ಮಾತನಾಡೋದಕ್ಕೆ ನನಗೆ ಅತ್ಯಂತ ಖುಷಿ ಆಗ್ತಾ ಇದೆ. ಯಾಕೆಂದರೆ ಇದರ ಮೂಲಕ ಮಾಲಗತ್ತಿಯವರನ್ನು ನೋಡೋದಕ್ಕೆ, ಅವರ ಬಗ್ಗೆ ಮಾತನಾಡೋದಕ್ಕೆ ಒಂದು ಅವಕಾಶ ಅಂತ ನಾನು ಭಾವಿಸ್ತೇನೆ. ಈ ಎರಡು ಪುಸ್ತಕಗಳನ್ನು ಓದಿದಾಗ ನನಗೆ ಒಂದು ಪ್ರಯಾಣ ಮಾಡಿದ ಒಂದು ಅನುಭವ ಆಯಿತು. ಮಾಲಗತ್ತಿಯವರ ಇಡೀ ಜೀವನದ ಜೊತೆಗೆ ಪ್ರಯಾಣ ಮಾಡಿದ ಒಂದು ವಿಶಿಷ್ಟವಾದಂತಹ ಅನುಭವ ನನಗೆ ಆಯಿತು. ಪೂರ್ಣ ಓದಿದಾಗ ನನ್ನಲ್ಲಿ ಉಳಿದದ್ದು ಒಂದು ದೊಡ್ಡ ಬೆರಗು. ಆ ಬೆರಗು ಯಾಕೆ ಅಂದರೆ, ಮಾಲಗತ್ತಿಯವರು ಎಷ್ಟು ಎತ್ತರಕ್ಕೆ ಬೆಳೆದು ನಿಂತಿದ್ದಾರೆ ಅಂತ. ಒಂದು ಸಂದರ್ಭದಲ್ಲಿ ನನಗೆ ತುಂಬ ಆತ್ಮೀಯರಾಗಿದ್ದ ಹಿರಿಯ ಲೇಖಕರಾದ ರಾಮಚಂದ್ರ ದೇವ ಅವರು ಈಗಿಲ್ಲ. ಅವರು ನಾನು ಅನೇಕ ಸಲ ಒಳ್ಳೆ ಪದ್ಯ ಯಾವುದು, ಶ್ರೇಷ್ಠ ಪದ್ಯ ಯಾವುದು ಅಂತೇಳಿ ಚರ್ಚೆ ಮಾಡ್ತಾ ಇದ್ವಿ. ಆಗ ಇದು ಒಳ್ಳೆ ಪದ್ಯ ಅಂತ ಹೇಳಿದರೆ ಅದು ಇಲ್ಲ, ಒಂದು ಪದ್ಯ ಪರವಾಗಿಲ್ಲ ಅಂತ ಹೇಳ್ಬೋದು ಅವರು. ಇದು ಶ್ರೇಷ್ಠ ಪದ್ಯ ಅಂತ ಹೇಳ್ಬೋದು. ಯಾವುದು ಶ್ರೇಷ್ಠ ಪದ್ಯ ಅಂದರೆ, ಯಾವ ಕವಿತೆಯಲ್ಲಿ ಸಮಗ್ರ ದೃಷ್ಟಿ ಇರುತ್ತದೋ ಅದು ಶ್ರೇಷ್ಠ ಪದ್ಯ, ಉಳಿದದೆಲ್ಲ ಒಳ್ಳೆ ಪದ್ಯಗಳಷ್ಟೇ ಅಂತ ಹೇಳ್ಬೋದು. ಮಾಲಗತ್ತಿಯವರ ಇಡೀ ಬರವಣಿಗೆಯನ್ನು ನೋಡಿದಾಗ ನನಗೆ ಕಾಣೋದು ಆ ಸಮಗ್ರ ದೃಷ್ಟಿ.
ಕುವೆಂಪು, ಬೇಂದ್ರೆ, ಅಡಿಗರು ಇವರ ಜೊತೆಗೆ ಸಮಗ್ರ ದೃಷ್ಟಿಯ ಮೂಲಕ ನಮ್ಮೆದುರು ನಿಲ್ಲುವ ಒಬ್ಬ ಮಹತ್ವದ ಲೇಖಕರಾಗಿ ಮಾಲಗತ್ತಿಯವರು ನನಗೆ ಕಾಣಿಸ್ತಾರೆ. ಇನ್ನೊಂದು ಅಂಶ, ಒಂದು ಒಳ್ಳೆ ಪದ್ಯದ ಲಕ್ಷಣ ಏನು ಅಂದರೆ, ಅದು 10 ಜನ ಅದರ ಬಗ್ಗೆ ಮಾತನಾಡಿದರೂ ಕೂಡ ಇನ್ನೇನೋ ಹೇಳೋದನ್ನು ಉಳಿಸ್ಕೊಂಡಿರ್ತದೆ. ಬೇಂದ್ರೆಯವರ ಜೋಗಿ ಪದ್ಯ ಆಗಿರ್ಬೋದು, ಕಲ್ಪವೃಕ್ಷ ವೃಂದಾವನಗಳಲ್ಲಿ ಪದ್ಯ ಆಗಿರ್ಬೋದು, ಅದರ ಬಗ್ಗೆ ತುಂಬ ವಿಮರ್ಶೆಗಳು ಬಂದಿದ್ರು ಕೂಡ ಇನ್ನೇನೋ ಹೇಳೋದು ಉಳಿದಿದೆ ಅಂತ. ನನಗೆ ಮಾಲಗತ್ತಿಯವರ ಬರವಣಿಗೆ ನೋಡಿದಾಗ ಅನಿಸೋದೇನು ಅಂದರೆ, ಇಷ್ಟೆಲ್ಲ ವಿಮರ್ಶೆಗಳು ಬಂದಿವೆ, ಆದರೆ ಅವರ ಬಗ್ಗೆ ಹೇಳಬೇಕಾದ ಇನ್ನೇನೋ ಉಳಿದಿದೆ ಅಂತ. ಅದು ಅವರ ವಿಶಿಷ್ಟ ಬರವಣಿಗೆಯ ಲಕ್ಷಣ ಅಂತೇಳಿ ನಾನು ಭಾವಿಸ್ತೇನೆ. ಎಷ್ಟು ಹೇಳಿದರೂ ಕೂಡ ಇನ್ನೇನೋ ಉಳಿಸ್ಕೊಂಡಿರೋದಿದೆಯಲ್ಲ, ಅದು ಅವರ ಬರವಣಿಗೆಯಲ್ಲಿ ಕಾಣ್ತೇವೆ. ಇಡೀ ವಿಮರ್ಶೆ ಪುಸ್ತಕ ಓದಿದಾಗ ಇನ್ನೂ ಇದೆ, ಇನ್ನೂ ಇದೆ, ಇನ್ನೂ ಹೇಳೋದಿದೆ, ಇನ್ನೂ ಚರ್ಚೆ ಮಾಡೋದೇನೋ ಇದೆ ಅನ್ನುವಂಥ ಒಂದು ಭಾವನೆ ನಮ್ಮಲ್ಲಿ ಬರುತ್ತೆ. ಅವರು ನನಗೆ 90ರಲ್ಲಿ ಮಂಗಳೂರು ವಿವಿಯಲ್ಲಿ ಮೇಷ್ಟ್ರಾಗಿದ್ದರು. ಅವರು ಆ ಕಾಲಘಟ್ಟದಲ್ಲಿ ದಲಿತ ಬಂಡಾಯ ಚಳುವಳಿಯ ಮೂಲಕ ಬಂದವರಾಗಿದ್ದರೂ ಕೂಡ ಅವರು ನವ್ಯದ ಕವಿತೆಗಳನ್ನು, ನವೋದಯದ ಕವಿತೆಗಳನ್ನು ಅಷ್ಟೇ ಆಸಕ್ತಿಯಿಂದ ಬೋಧಿಸ್ತಾ ಇದ್ರು. ಈ ರೀತಿ ಯಾವುದೇ ಸಾಹಿತ್ಯ ಆಗಲಿ ಅದನ್ನು ಬಹಳ ಮುಕ್ತ ಮನಸ್ಸಿನಿಂದ ನೋಡುವ ಒಂದು ದೃಷ್ಟಿಕೋನ ಇದೆಯಲ್ಲ, ಅದು ಅವರನ್ನು ಇಷ್ಟು ಎತ್ತರಕ್ಕೆ ಬೆಳೆಯುವ ಹಾಗೆ ಮಾಡಿದೆ ಅಂತ ನಾನು ಭಾವಿಸ್ತೇನೆ. ಈ ಎರಡು ಪುಸ್ತಕಗಳ ಗಮನಿಸಿದಾಗ ಸುಮಾರು 92 ಲೇಖನಗಳು ಈ ಎರಡು ಸಂಪುಟಗಳಲ್ಲಿ, 3 ಸಂದರ್ಶನಗಳು ಮಾಲಗತ್ತಿಯವರ ಬಗ್ಗೆ ಮಾಡಿರುವಂಥ 3 ವಿಶಿಷ್ಟ ಸಂದರ್ಶನಗಳು ಇಲ್ಲಿ ಇವೆ. ಅವರ ಎಲ್ಲ ಪ್ರಕಾರಗಳ ಬಗ್ಗೆ, ಕಾದಂಬರಿ ಆಗಿರ್ಬೋದು, ಕತೆ ಆಗಿರ್ಬೋದು, ಕವಿತೆಗಳಾಗಿರ್ಬೋದು, ಆತ್ಮಚರಿತ್ರೆ ಆಗಿರ್ಬೋದು, ಅವರ ಜಾನಪದ ಕೆಲಸಗಳಾಗಿರ್ಬೋದು, ಎಲ್ಲದರ ಬಗ್ಗೆ ಇಲ್ಲಿ ಅನೇಕ ಹೊಳಹುಗಳಿರುವ ಲೇಖನಗಳು ಸೇರಿರುವುದನ್ನು ಗಮನಿಸಬಹುದು.
ಇದರ ವ್ಯಾಪ್ತಿ ಗಮನಿಸಿದರೆ ಒಂದು 30 ವರ್ಷ ಹಿಂದೆ ಕೆಲವರು ಬರೆದ ಲೇಖನವೂ ಇದೆ, ಇವತ್ತು ಬರೆದಿರುವಂಥ ಲೇಖನಗಳು ಕೂಡ ಇವೆ. ಕೆಲವರು ಒಂದಕ್ಕಿಂತ ಹೆಚ್ಚು ಲೇಖನಗಳನ್ನು ಬರೆದಿರುವುದನ್ನು ನಾವಿಲ್ಲಿ ಗಮನಿಸ್ಬೋದು. ಇವೆಲ್ಲವನ್ನು ಒಂದು ಕ್ರಮಾಗತವಾಗಿ ಜೋಡಿಸಿ ಅವರ ಪ್ರಕಾರಗಳ ಹಿನ್ನೆಲೆಯಲ್ಲಿ, ಅವರ ಕೆಲಸಗಳ ಒಂದು ಪ್ರಕಾರಗಳ ಹಿನ್ನೆಲೆಯಲ್ಲಿ ಅಚ್ಚುಕಟ್ಟಾಗಿ ಜೋಡಿಸಿ ಅದಕ್ಕೊಂದು ವಿಶಿಷ್ಟವಾದಂಥ ದೀರ್ಘವಾದಂಥ ಒಂದು ಪ್ರಸ್ತಾವನೆಯನ್ನು ಬರೆದು, ನೀ ಗು ರಮೇಶ್ ಬರೆದು ಅದನ್ನು ಹೊರತರುವಂಥ ಕೆಲಸ ಮಾಡಿದ್ದಾರೆ. ಇದಕ್ಕಾಗಿ ಅವರಿಗೆ ಅಭಿನಂದಿಸಬೇಕು. ಮತ್ತೆ ಈ ಲೇಖನಗಳನ್ನು ಕೂಡ ಗಮನಿಸಿದಾಗ ಮಾಲಗತ್ತಿಯವರ ಬೇರೆ ಬೇರೆ ನೆಲೆಗಳನ್ನು ಬೇರೆ ಬೇರೆ ದೃಷ್ಟಿಕೋನದಲ್ಲಿ ಹುಡುಕುವಂತಹ, ಬಗೆದು ನೋಡುವಂಥ, ಅದನ್ನೇ ಇಲ್ಲಿ ಮಥನ ಅಂತ ಹೇಳಿದ್ದಾರೆ. ಆ ಮಥಿಸಿ ನೋಡುವಂಥ ಒಂದು ಪ್ರಯತ್ನ ಎಲ್ಲ ಲೇಖಕರು ಮಾಡಿದ್ದಾರೆ. ಅದು ಚಾರಿತ್ರಿಕ ನೆಲೆ ಆಗಿರ್ಬೋದು, ಸಾಂಸ್ಕೃತಿಕ ನೆಲೆ ಆಗಿರ್ಬೋದು, ಮನಃಶಾಸ್ತ್ರೀಯ ನೆಲೆ ಆಗಿರ್ಬೋದು, ಸಮಾಜಶಾಸ್ತ್ರೀಯ ನೆಲೆ ಆಗಿರ್ಬೋದು, ಸ್ತ್ರೀವಾದಿ ದೃಷ್ಟಿಕೋನ ಆಗಿರ್ಬೋದು, ಹೀಗೆ ಬೇರೆ ಬೇರೆ ನೆಲೆಗಳಲ್ಲಿ ಮಾಲಗತ್ತಿಯವರ ಒಟ್ಟು ವ್ಯಕ್ತಿತ್ವ ಮತ್ತು ಅವರ ವಿಶಿಷ್ಟತೆ ಮತ್ತು ಅವರ ಹೆಜ್ಜೆ ಗುರುತುಗಳಲ್ಲಿ ಕಾಣಿಸುವ ಒಂದು ವಿಶೇಷತೆಯನ್ನು ಗುರುತಿಸುವಂಥ ಒಂದು ಪ್ರಯತ್ನ ಈ ಎರಡು ಸಂಪುಟಗಳಲ್ಲಿ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೇನೆ. ವಿಶೇಷವಾಗಿ ನೋಡೋದಾದರೆ ಗೌರ್ಮೆಂಟ್ ಬ್ರಾಹ್ಮಣದ ಬಗ್ಗೆ ಸುಮಾರು 18 ಲೇಖನಗಳು ಇವೆ, ಕಾರ್ಯದ ಬಗ್ಗೆ ಅನೇಕ ಲೇಖನಗಳು ಇವೆ, ಕವಿತೆಗಳ ಬಗ್ಗೆ ಅನೇಕ ಲೇಖನಗಳು ಇವೆ. ಇವೆಲ್ಲ ಕೂಡ ಒಟ್ಟಾಗಿ ಮಾಲಗತ್ತಿ ಸರ್ ಅವರ ಒಂದು ಬರವಣಿಗೆಯ ಒಂದು ಮೀಮಾಂಸೆ, ಮಾಲಗತ್ತಿಯವರ ಒಂದು ಸಾಹಿತ್ಯ ಮೀಮಾಂಸೆ ಯಾವುದು ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಳೋದಕ್ಕೆ ಈ ಲೇಖನಗಳು ಸಹಾಯ ಮಾಡ್ತವೆ ಅಂತ ನಾನು ಭಾವಿಸ್ತೇನೆ. ಅವರ ಒಂದು ಪ್ರಯೋಗಶೀಲತೆ ಆಗಿರ್ಬೋದು, ಅಂದರೆ ಪ್ರತಿ ಬಾರಿ ಕೂಡ ಅವರು ತನ್ನನ್ನು ತಾನೇ ದಾಟುತ್ತಾ ಮುಂದಕ್ಕೆ ಹೋಗುವಂತಹ ಅವರ ಒಂದು ಪ್ರಯೋಗಶೀಲತೆ, ಹೊಸ ನೆಲೆಗಳಲ್ಲಿ ಯೋಚನೆ ಮಾಡುವಂಥ ಒಂದು ದೃಷ್ಟಿಕೋನ, ಅದನ್ನು ಈ ಲೇಖನಗಳಲ್ಲಿ ಹೇಳುವಂಥ ಪ್ರಯತ್ನ ಕೆಲವರು ಮಾಡಿದ್ದಾರೆ. ಅವರ ದೇಸಿವಾದ ಆಗಿರ್ಬೋದು, ಅವರ ಸೀಮಾತೀತ ವಿಮರ್ಶೆ, ಇವೆಲ್ಲ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಬಹಳ ಮುಖ್ಯವಾದ ಸಂದರ್ಭಗಳು ಅಂತ ನಾನು ಭಾವಿಸ್ತೇನೆ. ಯಾರು ಈ ರೀತಿ ಹೊಸ ಯೋಚನೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅವರು ಕನ್ನಡದ ಬಹಳ ಮುಖ್ಯ ಲೇಖಕರಾಗಿ ಅವರು ನಿಂತ್ಕೊಳ್ತಾರೆ. ಅಡಿಗರ ಜೀವನ ಮರಣದ ಪ್ರಶ್ನೆ ಅನ್ನುವಂಥ ಒಂದು ಸಾಲಿದೆಯಲ್ಲ, ನನಗೆ ಬಹಳ ಇವತ್ತಿಗೂ ಕೂಡ ಬಹಳ ಮುಖ್ಯ ಅನಿಸ್ತದೆ. ಬರವಣಿಗೆ ಅನ್ನುವುದು ಜೀವನ ಮರಣದ ಪ್ರಶ್ನೆ ಅಂತ. ಹಾಗೆ ತೇಜಸ್ವಿ ಅವರು ಹೊಸ ದಿಗಂತದೆಡೆಗೆ ಆ ಲೇಖನದಲ್ಲಿ ಅನೇಕ ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾರೆ. ಮಾಲಗತ್ತಿ ಸರ್ ಅವರು ಕೂಡ ಅವರು ಆ ಸೀಮಾತೀತ ನೆಲೆಯ ಮೂಲಕ, ಸಂಯುಕ್ತ ವಾದದ ಮೂಲಕ, ದೇಸಿವಾದದ ಮೂಲಕ ಅಥವಾ ನವ ಪುರಾಣವಾದದ ಮೂಲಕ ತಮ್ಮ ಇಡೀ ಬರವಣಿಗೆಯಲ್ಲಿ ಏನೆಲ್ಲ ಸಾಧಿಸಿಕೊಂಡು ಬಂದಿದ್ದಾರೆ ಅನ್ನೋದನ್ನು ಒಂದು ಗ್ರಹಿಸುವ, ಒಂದು ನೆಲೆಯಲ್ಲಿ ಗ್ರಹಿಸುವಂಥ ಒಂದು ಪ್ರಯತ್ನ ಈ ಲೇಖನಗಳಲ್ಲಿ ಇವೆ ಅಂತ ನಾನು ಭಾವಿಸ್ತೇನೆ. ಅದಕ್ಕಿಂತಲೂ ಬಹಳ ಮುಖ್ಯವಾಗಿ ಭೂಮಿಗೆ ಅಂಟಿಕೊಂಡು, ಈ ನೆಲಕ್ಕೆ ಅಂಟಿಕೊಂಡು ಒಟ್ಟು ಜಗತ್ತನ್ನು ವಿಶಿಷ್ಟವಾಗಿ ನೋಡುವ ಅವರ ದೃಷ್ಟಿಕೋನ. ಹೀಗೆ ನೋಡುವಾಗಲೂ ಕೂಡ ಅವರಲ್ಲಿ ಉಳಿದುಕೊಂಡಿರುವಂಥ ಒಂದು ಜನಪರ ಜೀವಪರವಾದಂಥ ಒಂದು ಕಾಳಜಿ ಮತ್ತು ಒಂದು ಮಾನವತಾವಾದಿ ನೆಲೆ ಇದೆಯಲ್ಲ, ಅವರ ಸಾಹಿತ್ಯದ ಒಂದು ಮುಖ್ಯ ಅಂಶಗಳು ಅಂತ ನಾನು ಭಾವಿಸ್ತೇನೆ. ಅಂದರೆ ಮುಖ್ಯವಾಗಿ ಒಂದು ಅಂತಃಕರಣದಿಂದ, ಆ ಸಿಟ್ಟು ವ್ಯಗ್ರತೆ ಕಾಣಿಸಿದ್ರು ಕೂಡ ಒಂದು ಅಂತಃಕರಣದಿಂದ ಇಡೀ ಸಮಾಜವನ್ನು ನೋಡುವ ಒಂದು ಆ ದೃಷ್ಟಿಕೋನ ಅವರ ಮಾಲಗತ್ತಿಯವರ ಬರವಣಿಗೆಯಲ್ಲಿ ಕಾಣಬಹುದು ಅನ್ನೋದು ಈ ಇಡೀ ವಿಮರ್ಶೆಯ ಮೂಲಕ ಚರ್ಚೆಯಾಗಿರುವುದನ್ನು ಗಮನಿಸ್ಬೋದು. ಇದರಲ್ಲಿ ಕೆಲವು ಲೇಖನಗಳನ್ನು ನಾನು ಉದಾಹರಿಸೋದಾದರೆ, ಹೇಗೆ ಕೆಲವು ಹೊಳಹುಗಳ ಮೂಲಕ, ಕೆಲವು ಲೇಖಕರು ಕೆಲವು ಹೊಳಹುಗಳ ಮೂಲಕ ಮಾಲಗತ್ತಿಯವರ ಒಂದು ಶಕ್ತಿಯನ್ನು ಹೇಗೆ ಗುರುತಿಸಿದ್ದಾರೆ ಅನ್ನೋದು ಗಮನಿಸಿದ್ರೆ ಕೆಲವು ಸಾಲುಗಳು ನನಗೆ ಬಹಳ ಇಷ್ಟ. ಬಹಳ ಮುಖ್ಯವಾಗಿ CPK ಅವರು ಒಂದು ಲೇಖನ ಇಲ್ಲಿ ಬರೆದಿದ್ದಾರೆ. ಅವರು ಮಾಲಗತ್ತಿಯವರ ಹೆಜ್ಜೆ ಗುರುತುಗಳು ಅನ್ನುವಂಥ ಒಂದು ಲೇಖನ ಬಹಳ ವಿಶಿಷ್ಟವಾದಂಥ ಲೇಖನ ಅಂತ ನಾನು ಭಾವಿಸ್ತೇನೆ. ಅವರು ಒಂದು ಮಾತು ಇಲ್ಲಿ ಬರೀತಾರೆ, ನಮ್ಮ ಕನ್ನಡ ಕಾವ್ಯದ ಒಟ್ಟು ಸಂದರ್ಭದಲ್ಲಿ ಅವುಗಳ ಮೌಲ್ಯಮಾಪನ ಸಾಧ್ಯವಾಗಬೇಕೆಂಬ ಒಂದು ಸಣ್ಣ ಪ್ರಯತ್ನ ಇದು ಅಂತ ಹೇಳ್ತಾರೆ. ಅಂದರೆ ಒಬ್ಬ ಲೇಖಕರನ್ನು ಒಟ್ಟು ಸಂದರ್ಭಗಳಲ್ಲಿ ನೋಡೋದಿದೆಯಲ್ಲ, ಬೇಂದ್ರೆ ಜೊತೆ, ಕುವೆಂಪು ಜೊತೆ ಆಗಿರ್ಬೋದು, ಅಥವಾ ಬೇರೆ ಅನ್ಯ ವಿಶಿಷ್ಟ ಸಾಹಿತ್ಯದ ಜೊತೆಗೆ ನೋಡೋದಿದೆಯಲ್ಲ, ಅದು ಲೇಖಕನ ಶಕ್ತಿಯನ್ನು ಗುರುತಿಸುವಂಥ ಒಂದು ಪ್ರಯತ್ನ. ಸಿಪಿಕೆ ಅವರು ಕನ್ನಡ ಕಾವ್ಯದ ಒಟ್ಟು ಸಂದರ್ಭದಲ್ಲಿ ಮೌಲ್ಯಮಾಪನ ಮಾಡುವ ಒಂದು ಪ್ರಯತ್ನ ಅಂತ ಹೇಳಿ ಈ ಲೇಖನ ಶುರು ಮಾಡ್ತಾರೆ. ಮತ್ತೆ ಮಾಲಗತ್ತಿಯವರ ಇಡೀ ಸಾಹಿತ್ಯವನ್ನು ಆಫ್ರಿಕಾದ ಕಪ್ಪು ಸಾಹಿತ್ಯ, ಮಹಾರಾಷ್ಟ್ರದ ಆ ಪ್ಯಾಂಥರ್ ಚಳುವಳಿ, ಈ ಎಲ್ಲ ಹಿನ್ನೆಲೆ ಇಟ್ಕೊಂಡು ನೋಡುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಇನ್ನೊಂದು ಸಾಲು ಅವರ ಲೇಖನದಲ್ಲಿ ನಾನು ಗುರುತಿಸಿದೆ. ವ್ಯಾಪಕ ಮಟ್ಟದಲ್ಲಿ ಜಾಗತೀಕರಣದ ಚರ್ಚೆ ಸಂವಾದಗಳು ಜರುಗದಿರುವ ಕಾಲದಲ್ಲಿಯೇ, ವ್ಯಾಪಕ ಮಟ್ಟದಲ್ಲಿ ಜಾಗತೀಕರಣದ ಚರ್ಚೆ ಸಂವಾದಗಳು ಜರುಗದಿರುವ ಕಾಲದಲ್ಲಿಯೇ ಅದನ್ನು ವಸ್ತುವಾಗಿಸಿಕೊಂಡು ಕಾವ್ಯ ರಚನೆಯಲ್ಲಿ ಮಾಲಗತ್ತಿ ತೊಡಗಿ ಕನ್ನಡ ಕಾವ್ಯ ಹೊಸ ಬೆಳವಣಿಗೆಯ ಹಾದಿಯನ್ನು ಕಂಡುಕೊಂಡಿದ್ದರೆಂಬುದು ಗಮನಾರ್ಹ ಸಂಗತಿ ಅನ್ನುವಂಥ ಒಂದು ಮಹತ್ವದ ಮಾತನ್ನು ಸಿಪಿಕೆ ಅವರು ಹೇಳ್ತಾರೆ. ಮತ್ತು ಇನ್ನೊಂದು ಅಂಶ ಕೂಡ ಅಲ್ಲಿ ಇಲ್ಲಿ ಹೇಳಿದ್ದಾರೆ. ಏನು ಅಂದರೆ, ತಮ್ಮ ವಿರುದ್ಧ ತಾವೇ ಬಂಡೇಳುವ ಪ್ರಕ್ರಿಯೆಯನ್ನು ಅವರಲ್ಲಿ ಕಾಣಬಹುದು ಅಂತ. ತಮ್ಮ ವಿರುದ್ಧ ತಾವೇ ಬಂಡೇಳುವ ಅಂದರೆ ತಮ್ಮ ದಾರಿಯನ್ನು ತಾವೇ ಮುರಿದುಕೊಂಡು ಮುಂದಕ್ಕೆ ಹೋಗುವಂತಹ, ತಮ್ಮ ಒಂದು ಸೀಮೆಯನ್ನು ತಾವೇ ಮೀರುವಂಥ ಒಂದು ಪ್ರಯತ್ನವನ್ನು ಮಾಲಗತ್ತಿ ಸರ್ ಮಾಡಿದ್ದಾರೆ ಅನ್ನುವಂಥ ಸಾಲುಗಳು ಸಿಪಿಕೆ ಅವರ ಲೇಖನದಲ್ಲಿ ಇವೆ. ಇದರ ಮೂಲಕ ಹೇಗೆ ಆ ಮಾಲಗತ್ತಿ ಭಿನ್ನ ಲೇಖಕರಾಗಿದ್ದಾರೆ ಅನ್ನೋದನ್ನು ಗುರುತಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಹಾಗೆ ಚಿಂತಾಮಣಿ ಕೊಡ್ಲಕೆರೆಯವರು ಒಂದು ಲೇಖನ, ಮೊದಲ ಲೇಖನ ಇದೆ. ಅಲ್ಲೂ ಕೂಡ ಅವರು ಒಂದು ವಿಶೇಷ ಮಾತುಗಳನ್ನು ಹೇಳ್ತಾರೆ. ಮಾಲಗತ್ತಿಯವರ ಕವಿತೆಗಳು ಒಳಗೊಳ್ಳ ಹೊರಟಿರುವ ಆಧುನಿಕ ಭಾರತದ ಆಧುನಿಕ ಸಂಕ್ಷೋಭೆಗಳ ದಾವಾನಲ ಅಲಕ್ಷಿಸುವಂಥದ್ದಲ್ಲ, ಕವಿಯಾಗಿ ಅವರು ತನ್ನ ಜವಾಬ್ದಾರಿಯನ್ನು ಹೊತ್ತು ನಿಂತಿದ್ದಾರೆ. ಈ ಥರ ಒಂದು ಮಹತ್ವದ ಮಾತನ್ನು ಅವರು ಚಿಂತಾಮಣಿ ಕೊಡ್ಲಕೆರೆ ಅವರು ಹೇಳ್ತಾರೆ. ಚಿಂತನೆ ಶೋಧನೆಗಳೊಂದಿಗೆ ಕ್ರಿಯಾಶೀಲವಾಗಿ ಹೊಸ ವಾಸ್ತವವನ್ನು ಅವರು ಎದುರಿಸುತ್ತಿದ್ದಾರೆ. ಆ ಮೂಲಕ ಹೆಚ್ಚು ಹೊಸದಾದ ಕಾವ್ಯ ಮಾದರಿಯನ್ನು ಅವರು ಕಟ್ಟುತ್ತಿದ್ದಾರೆ ಅನ್ನುವಂತಹ ಒಂದು ಮಾತನ್ನು ಚಿಂತಾಮಣಿ ಕೊಡ್ಲಕೆರೆಯವರು ಹೇಳ್ತಾರೆ. ಹಾಗೆ ಇನ್ನೊಂದು ಲೇಖನ ನನಗೆ, ಅಂದರೆ ಅನೇಕ ಲೇಖನಗಳಲ್ಲಿ ಈ ಥರದ ಆ ವಿಶೇಷತೆಯನ್ನು ಸೂಕ್ಷ್ಮವಾಗಿ ಗ್ರಹಿಸುವಂಥ, ಗುರುತಿಸುವಂಥ ಒಂದು ಒಳನೋಟಗಳು ಇರುವುದು ಬಹಳ ಮುಖ್ಯವಾದದ್ದು ಅಂತ ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗೆ ಶಿವಾನಂದ ಕೆಳಗಿನ ಮನೆಯವರ ಒಂದು ಲೇಖನ, ಅರವಿಂದ ಮಾಲಗತ್ತಿಯವರ ಸಾಹಿತ್ಯದಲ್ಲಿ ದಲಿತ ಸಂವೇದನೆ ಅಂತ ಒಂದು ಲೇಖನ ಇದೆ. ಅದರಲ್ಲಿ ಅವರು ಒಂದು ಮಾತು ಹೇಳ್ತಾರೆ, ಅವರಲ್ಲಿ ಪರಂಪರೆಯ ನಿರಾಕರಣೆ ಇಲ್ಲ, ಪರಂಪರೆಯನ್ನೇ ಹೊಸ ರೀತಿಯಲ್ಲಿ ಹೊಸ ಉದ್ದೇಶಗಳಿಗೆ ಮಾರ್ಪಡಿಸಿಕೊಳ್ಳುವ ಅಗತ್ಯವನ್ನು ಎತ್ತಿ ಹೇಳುತ್ತಾರೆ. ಹೀಗೆ ಹೇಳ್ತಾ ಅವರು ಇನ್ನೊಂದು ಮಾತು ಹೇಳ್ತಾರೆ, ಮಾಲಗತ್ತಿಯವರ ವಿಮರ್ಶೆಯ ಕ್ರಮ ತುಂಬ ವಿಶಿಷ್ಟವಾದದ್ದು. ಯಾಕೆ ಅಂದರೆ ಯಾವುದೇ ಕೃತಿ ತಮಗೇನು ಕೊಡ್ತಾ ಇಲ್ಲ, ನಾನೇನಾದರೂ ಅದಕ್ಕೆ ಕೊಡಬಲ್ಲೆ ಎಂದು ಕೃತಿಯ ಜೊತೆಗೆ ತಾವು ತಮ್ಮ ಚಿಂತನೆಯನ್ನು ಕಂಡುಕೊಳ್ಳಬಲ್ಲರು. ನಾನೇನು ಅದಕ್ಕೆ ಕೊಡೋದಕ್ಕೆ ಸಾಧ್ಯ, ಅದು ನನಗೇನು ಕೊಡುತ್ತೆ ಅನ್ನೋದಕ್ಕಿಂತ ನಾನೇನು ನನ್ನ ಯೋಚನೆಯ ಮೂಲಕ ಕೊಡಬಲ್ಲೆ ಅನ್ನುವ ರೀತಿಯಲ್ಲಿ ಅವರು ಚಿಂತನೆಯನ್ನು ಮಾಡುತ್ತಾರೆ. ಕೃತಿಯನ್ನು ಓದುವುದೆಂದರೆ ನಮ್ಮ ರಾಜಕೀಯ ಸಾಂಸ್ಕೃತಿಕ ಸಂಗತಿಗಳ ಹಿನ್ನೆಲೆಯಲ್ಲಿ ಪ್ರತಿಕ್ರಿಯಿಸುವುದು. ಈ ತರಹದ ಓದಿನ ಕ್ರಮದ ರೀತಿಯಲ್ಲಿ ಪುರಾಣ ಕಾವ್ಯಕೃತಿಯನ್ನು ಭಂಜನಗೊಳಿಸುವುದು ಅಂತ ಒಂದು ಅರ್ಥಪೂರ್ಣವಾದಂಥ ಮಾತು ಅವರು ಆಡ್ತಾರೆ. ಹಾಗೆಯೇ ಜಾನಪದ ಅವರ ನೆಲೆಗಳ ಬಗ್ಗೆ ಕೇಶವ ಶರ್ಮಾ ಒಂದು ಸಾಲು ಬರೀತಾರೆ. ಯಾಕಂದರೆ ಭೂತಾರಾಧನೆಯನ್ನು ಅವರು ಹೇಗೆ ಹೊಸ ರೀತಿಯಲ್ಲಿ ನೋಡಿದ್ದಾರೆ ಅಂದರೆ, ಎಲ್ಲಿಯವರೆಗೆ ಭೂತಾರಾಧನೆ ಇರುತ್ತದೋ ಅಲ್ಲಿಯವರೆಗೆ ಜಾತಿ ಪದ್ಧತಿ ಇರುತ್ತದೆ ಅಂತ ಮಾಲಗತ್ತಿ ಹೇಳಿರುವ ಒಂದು ಸಾಲನ್ನು ಉದಾಹರಿಸ್ತಾರೆ. ಯಾಕಂದರೆ ಅದುವರೆಗೂ ಕೂಡ ಭೂತಾರಾಧನೆಯನ್ನು ಒಂದು ಸಾಂಸ್ಕೃತಿಕ ನೆಲೆಯಲ್ಲಿ ನೋಡುವಂಥ ಪ್ರಯತ್ನಗಳು ತುಂಬ ಜನ ಮಾಡಿದರು, ಚಿನ್ನಪ್ಪಗೌಡರು ತುಂಬ ಜನ ಮಾಡಿದರು. ಆದರೆ ಮಾಲಗತ್ತಿಯವರು ಅದಕ್ಕೆ ಒಂದು ಹೊಸ ನೋಟ, ಒಂದು ಸಾಮಾಜಿಕ ಒಂದು ನೆಲೆಯ ಒಂದು ನೋಟ ಕೊಡ್ತಾರೆ. ಭೂತಾರಾಧನೆ ಒಂದು ಜಾತಿ ವ್ಯವಸ್ಥೆಯನ್ನು ಅದು ಬೆಳೆಸುವಂಥದ್ದು ಅನ್ನುವಂಥ ಒಂದು ಮಾತನಾಡ್ತಾರೆ. ಅದು ಅಂದರೆ ಆ ಜಾನಪದ ವಿಮರ್ಶೆಯಲ್ಲೂ ಕೂಡ ಮಾಲಗತ್ತಿಯವರು ಹೇಗೆ ಒಂದು ನಮ್ಮ ಸಮಾಜವನ್ನು, ನಮ್ಮ ಸಂಸ್ಕೃತಿಯನ್ನು ಹೇಗೆ ಹೊಸ ರೀತಿಯಲ್ಲಿ ನೋಡಬಲ್ಲರು ಅನ್ನುವಂಥ ಒಂದು ಆ ಪ್ರಯತ್ನವನ್ನು ಅವರು ಅಲ್ಲಿ ಮಾಡಿದ್ದಾರೆ. ಈ ರೀತಿ ಅನೇಕ ಸಾಲುಗಳನ್ನು ನಾವು ಉದಾಹರಿಸ್ತಾ ಹೋಗ್ಬೋದು. ಅವರ ಇಳಾಗಾನದ ಬಗ್ಗೆ ಅನೇಕ ಚರ್ಚೆಗಳು ಇಲ್ಲಿ ಇದೆ. ಆ ಬೇಂದ್ರೆಯವರ ಕವಿತೆಗಳ ಜೊತೆಗೆ ಹೋಲಿಸಿ ನೋಡುವಂತಹ, ಆ ಚಿಗರಿಗಂಗಳ ಚಿಲುವಿ ಜೊತೆಗೆ ಹೋಲಿಸಿ ನೋಡುವಂಥ ಒಂದು ಪ್ರಯತ್ನ ಆಗಿರ್ಬೋದು. ಹಾಗೆಯೇ ಅವರ ಆ ಕೆಲವು ಕವಿತೆಗಳನ್ನು ನರಸಿಂಹಸ್ವಾಮಿ, ಗೋಪಾಲಕೃಷ್ಣ ಅಡಿಗರ ಭೂಮಿಗೀತದ ಜೊತೆಗೆ ಹೋಲಿಸಿ ನೋಡುವಂಥ ಒಂದು ಪ್ರಯತ್ನ ಆಗಿರ್ಬೋದು. ಹೀಗೆ ಅನೇಕ ಒಂದು ಪ್ರಯತ್ನಗಳು ಇಲ್ಲಿ ಇರುವುದನ್ನು ಗಮನಿಸಬಹುದು. ಹಾಗಾಗಿ ಒಂದು ರೀತಿಯಲ್ಲಿ ಮಾಲಗತ್ತಿಯವರ ಬರವಣಿಗೆಯ ಅನೇಕ ಸಾಧ್ಯತೆಗಳು, ಅದನ್ನು ಕಟ್ಟಿಕೊಡುವಂಥ ಒಂದು ಪ್ರಯತ್ನ ಅನೇಕ ಲೇಖನದಲ್ಲಿ ಮಾಡಿರುವುದನ್ನು ನಾವಿಲ್ಲಿ ಗಮನಿಸಬಹುದು. ಹೀಗೆ ಇದನ್ನು ಗಮನಿಸಿ ಕೂಡ, ಈ ಎಲ್ಲ ಅಂಶಗಳನ್ನು ಗಮನಿಸಿ ಕೂಡ ನನಗೆ ಅನಿಸೋದೇನೆಂದರೆ, ನಾನು ಆಗಲೇ ಹೇಳಿದ್ದೆ, ಹೇಳದೇ ಇರುವುದು ಅದನ್ನು ರಮೇಶ್ ಅವರು ಹೇಳಿದ್ದಾರೆ. ಮಾಲಗತ್ತಿಯವರ ಬಗ್ಗೆ ಚರ್ಚೆಯಾಗದಿರುವಂಥ ವಿಷಯಗಳು ಕೂಡ ತುಂಬ ಇವೆ ಅನ್ನುವ ಒಂದು ಮಾತನ್ನು ಕೂಡ ಅವರ ಪ್ರಸ್ತಾವನೆಯಲ್ಲಿ ಮಾತನಾಡಿದ್ದಾರೆ. ಆ ಎರಡು ಮೂರು ಅಂಶಗಳ ಬಗ್ಗೆ ಮಾಲಗತ್ತಿಯವರ ಆ ಒಂದು ಬಗ್ಗೆ ಇನ್ನೂ ಚರ್ಚೆ ಆಗಬೇಕಾಗಿದೆ ಅನ್ನೋದು ಗಮನಿಸಬೇಕಾದಂಥ ಅಂಶ ಅಂತ ನಾನು ಭಾವಿಸೋದಕ್ಕೆ ಇಷ್ಟಪಡ್ತೇನೆ. ಏನು ಅಂದರೆ, ಒಂದು ಆ ಹೊಸ ತಲೆಮಾರು, ಪ್ರತಿಭಾವಂತ ಹೊಸ ವಿಮರ್ಶಕ ವಲಯ ಮಾಲಗತ್ತಿಯವರ ಆ ಒಂದು ಇಡೀ ಸಾಹಿತ್ಯವನ್ನು ಹೇಗೆ ನೋಡಬೇಕಾಗಿದೆ, ಹೇಗೆ ನೋಡಬಹುದು ಅನ್ನೋದೊಂದು ಕುತೂಹಲ ನನಗಿದೆ. ಇವತ್ತು ಅನೇಕ ಪ್ರತಿಭಾವಂತ ವಿಮರ್ಶಕರು ಇವತ್ತು ಬರೀತಾ ಇದ್ದಾರೆ. ಅವರು ಮಾಲಗತ್ತಿಯವರ ಬರವಣಿಗೆಯನ್ನು ಹೇಗೆ ನೋಡ್ಬೋದು ಅನ್ನುವಂಥ ಒಂದು ಕುತೂಹಲ. ಎರಡನೇದು, ಮಾಲಗತ್ತಿಯವರ ಸರ್ ಅವರ ಆ ಕಾವ್ಯದ ಒಂದು ಭಾಷಿಕ ನೆಲೆಗಳ ಬಗ್ಗೆ ಚರ್ಚೆ ಆಗಬೇಕಾಗಿದೆ ಅಂತ ನನಗನ್ನಿಸ್ತು. ಅವರ ವಸ್ತು ಚಿಂತನೆಗಳ ಬಗ್ಗೆ ನಾವು ತುಂಬ ಮಾತನಾಡ್ತೀವಿ. ಅವರ ಭಾಷಿಕ ನೆಲೆ ಯಾವುದು? ಕಾವ್ಯದಲ್ಲಿ ಅವರು ಅವರದ್ದೇ ಆದಂಥ ಒಂದು ಭಾಷಿಕ ನೆಲೆಯನ್ನು ಅವರು ಕಂಡುಕೊಂಡಿದ್ದಾರಾ ಅನ್ನುವ ಒಂದು ಚರ್ಚೆ ಅದು ಕೂಡ ಆಗಬೇಕಾಗಿದೆ ಅಂತ ನಾನು ಭಾವಿಸ್ತೇನೆ. ಈ ರೀತಿಯ ಒಂದು ಚರ್ಚೆಗೆ ಒಂದು ಮುಂದೆ ಒಂದು ವೇದಿಕೆ ಸಿದ್ಧವಾಗಲಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಸಿಪಿಕೆ ಅವರು ಹೇಳಿದ ಹಾಗೆ ಒಟ್ಟು ಪರಂಪರೆಯ ದೃಷ್ಟಿಯಲ್ಲಿ ನೋಡಬೇಕಾದ, ಚರ್ಚೆ ಮಾಡಬೇಕಾದಂಥ ಅಗತ್ಯ ಇದೆ. ಬೇಂದ್ರೆಯವರ ಪದ್ಯದ ಜೊತೆಗೆ, ಕುವೆಂಪು ಅವರ ಪದ್ಯದ ಜೊತೆಗೆ, ಅಡಿಗರ ಪದ್ಯದ ಜೊತೆಗೆ ಅವರ ಇಳಾಗಾನ ಕವಿತೆಯನ್ನು ಇನ್ನೂ ಸೂಕ್ಷ್ಮವಾಗಿ ಚರ್ಚೆ ಮಾಡಬೇಕಾದಂಥ ಅಗತ್ಯ ಇದೆ. ಯಾಕಂದರೆ ಒಂದು ಸಂದರ್ಭದಲ್ಲಿ ವಿಜಯ ಕರ್ನಾಟಕ ಪತ್ರಿಕೆಯವರು ಒಂದು ಇಂಟರ್ವ್ಯೂ ಮಾಡುವಾಗ ನನಗೆ ಕೇಳಿದರು, ಭೂಮಿಗಿದ್ದ ನಂತರ ಅಂದರೆ ದೀರ್ಘ ಕವನಗಳ ಕಾಲ ಮುಗಿದು ಹೋಯಿತಾ ಅಂತ ಒಂದು ಪ್ರಶ್ನೆ ಕೇಳಿದರು. ಭೂಮಿಗಿದ್ದ ನಂತರ ಯಾವ್ದಾದ್ರು ಬಂದಿದೆಯಾ ಅಂತ. ಇಲ್ಲ, ಬಂದಿದೆ ಅಂತ ಹೇಳಿ ಆಗ ಮಾಲಗತ್ತಿ ಸರ್ ಅವರ ಇಳಾಗಾನ ಕವಿತೆಯನ್ನು ನಾನು ಗುರುತಿಸಿದ್ದೆ. ಅವರ ಸಂಕಲನದಲ್ಲಿ ಈ ಥರದ ಒಂದು ದೀರ್ಘ ಚಿಂತನೆ ಇರುವಂತಹ ಒಂದು ಅನೇಕ ಕವಿತೆಗಳು ಇರುವುದನ್ನು ಗಮನಿಸ್ಬೋದು. ಹಾಗಾಗಿ ಆ ರೀತಿಯಲ್ಲಿ ಚರ್ಚೆ ಆಗಲಿ ಅಂತೇಳಿ ಹೇಳ್ತಾ ಅವು ಎಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.